ಲೋಕಸಭಾ ಚುನಾವಣೆಯಲ್ಲಿ ಕರ್ನಾಟಕದಲ್ಲಿ ಭಾರತೀಯ ಜನತಾ ಪಾರ್ಟಿ ಇಪ್ಪತ್ತು, ಇಪ್ಪತ್ನಾಲ್ಕು, ಇಪ್ಪತ್ತೆಂಟು ಸ್ಥಾನಗಳನ್ನ ನಾವು ಪಡ್ಕೊಳ್ಳುವಂತ ಪ್ರಯತ್ನಗಳನ್ನು ಮಾಡ್ತಾ ಇದ್ದೇವೆ. ನೀವು ಆಶ್ಚರ್ಯ ಮಾಡಬೇಡಿ. ದೇವೇಗೌಡರು ಹೇಳಿದ್ದಾರೆ ಇಪ್ಪತ್ನಾಲ್ಕಕ್ಕಿಂತ ಹೆಚ್ಚು ಬರ್ತದೆ ಅಂತ. ಯಡಿಯೂರಪ್ಪರು ಹೇಳಿದ್ದಾರೆ ನಾವಿಬ್ಬರು ಸೇರಿ ಪ್ರಯತ್ನ ಮಾಡೋಣ ದೇವೇಗೌಡರೇ, ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಕೂಡ ಈ ಸರಿ ಭಾರತೀಯ ಜನತಾ ಪಾರ್ಟಿ ಮತ್ತು ಜೆಡಿಎಸ್ ನ ಈ ಎನ್ ಡಿ ಎ ಖಂಡಿತವಾಗಿ ಬರ್ತದೆ ಅಂತ ಹೇಳುವಂತ ಆ ಒಂದು ಮಾತನ್ನು ಅವರು ಹೇಳಿದ್ದಾರೆ. ನಾನು ರಾಜ್ಯದಾದ್ಯಂತ ಪ್ರವಾಸ ಮಾಡ್ತಾ ಇದ್ದೇನೆ, ರಾಜ್ಯದಾದ್ಯಂತ ಪ್ರವಾಸ ಮಾಡ್ತಾ ಇದ್ದೇನೆ. ಹೋದಲ್ಲಿ ಎಲ್ಲ ಎನ್ ಡಿ ಎ ಪರವಾದಂತ ಅಲೆ ಇದೆ. ಮೊನ್ನೆ ಹಾಸನಕ್ಕೆ ಹೋಗಿದ್ದೆ ನಾನು, ಹಾಸನಕ್ಕೆ ಹೋಗಿದ್ದೆ, ಪ್ರಜ್ವಲ್ ರೇವಣ್ಣರ ಆ ಚುನಾವಣಾ ಕಣಕ್ಕೆ ಹೋಗಿದ್ದೆ. ಒಂದು ರೀತಿಯಲ್ಲಿ ಅಲ್ಲಿ ಕಾಂಗ್ರೆಸ್ನ ಪೂರ್ತಿ ಅವರ ಆ ಏನು ಹಿಂದಿನ ಛಾಪಿತ್ತ ಅದೆಲ್ಲ ಕೆಳಗಿಳಿಯುವಂತಹ ಕೆಲಸ ಕಾರ್ಯಗಳನ್ನು ಕಂಡಿದ್ದೇವೆ. ದೇವೇಗೌಡರಲ್ಲಿ ಸಾರ್ವಜನಿಕ ಸಭೆಯಲ್ಲಿ ಮಾತಾಡಿದಾಗ ಸಾಕಷ್ಟು ಜನ ಕಾಂಗ್ರೆಸ್ಗರ ಸಭೆಯಲ್ಲಿ ಬಂದವರು ಹೇಳಿದ್ರು, ಸರ್ ಹಿಂದೆ ನಾವೆಲ್ಲ ಕಾಂಗ್ರೆಸ್ನಲ್ಲಿದ್ದೆವು, ಈ ಬಾರಿ ನಾವು ಎನ್ ಡಿ ಎ ಪರವಾಗಿ ಮತ ಚಲಾಯಿಸ್ತೇವೆ, ಪ್ರಜ್ವಲ ರೇವಣ್ಣನ ಕಳಿಸ್ತೇವೆ, ಪ್ರಧಾನಮಂತ್ರಿಯನ್ನ ಪ್ರಧಾನ ನಮ್ಮ ಪ್ರಧಾನಮಂತ್ರಿ ಮೋದಿಯವರನ್ನ ಮತ್ತೆ ಮೂರನೇ ಬಾರಿಗೆ ಆಯ್ಕೆ ಮಾಡುವಂತದಕ್ಕೆ ನಾವು ಕಳಿಸ್ತೇವೆ ಅಂತ ಹೇಳುವಂತ ಮಾತನ್ನು ಹೇಳಿದ್ದಾರೆ. ಚಾಮರಾಜನಗರ ಅತ್ಯಂತ ಹಿಂದುಳಿದ ಒಂದು ಜಿಲ್ಲೆ. ಚಾಮರಾಜನಗರದಲ್ಲಿ ಬೀದಿ ಬೀದಿಗಳಲ್ಲಿ ತಾಯಂದಿರು ಮಾರ್ಗಕ್ಕೆ ಬಂದು ನಾವು ಈ ಬಾರಿ ಭಾರತೀಯ ಜನತಾ ಪಾರ್ಟಿಗೆ ಓಟ್ ಕೊಡ್ತೇವೆ. ಗುಡ್ಡಗಾಡು ಪ್ರದೇಶ, ನಮಗೆ ಉಚಿತ ಗ್ಯಾಸ್ ಕೊಟ್ಟದ್ದು ನರೇಂದ್ರ ಮೋದಿ, ಮನೆಗೆ ಶುದ್ಧ ಕುಡಿಯುವ ನೀರಿನ ನಲ್ಲಿ ನೀರು ಕೊಟ್ಟದ್ದು ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಅಂತ ಹೇಳುವಂತ ಮಾತನ್ನು ಹೇಳಿದ್ದಾರೆ. ನಿಮಗೆ ಗೊತ್ತಿರಬಹುದು, ಈ ಭಾಗದಲ್ಲಿ ಬಾರಿ ಬಾರಿ ಮಾತಾಡ್ತಾರಲ್ಲ ಕಾಂಗ್ರೆಸ್ ಅವರು, ಕಾಂಗ್ರೆಸ್ ಸರ್ಕಾರ ಅಧಿಕಾರದಲ್ಲಿ ಇದೆ ಅಲ್ಲ. ನಾನು ನಿಮ್ಮಲ್ಲಿ ಕೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ, ಸಣ್ಣ ಸಂಗತಿ, ಮನೆಯಲ್ಲಿ ಹಾಲು ಕರೆಯುವಂತ ತಾಯಿ ಆ ಕರೆದಂತ ಹಾಲನ್ನು ಸೊಸೈಟಿಗೆ ತಗೊಂಡು ಹೋಗಿ ಹೋಗಿ ಹಾಕ್ತಾರೆ. ಆದ್ರೆ ಹಾಲಿನ ಸಹಾಯಧನವನ್ನು ಬಿಡುಗಡೆ ಮಾಡ್ತಾ ಇದ್ದಾರ? ಹಾಲಿನ ಸಹಾಯಧನ ಬಿಡುಗಡೆ ಮಾಡ್ತಾ ಇಲ್ಲ. ಇಂಥ ಅಯೋಗ್ಯ ಮುಖ್ಯಮಂತ್ರಿ, ಇಂಥ ಅಯೋಗ್ಯ ಉಪಮುಖ್ಯಮಂತ್ರಿ ಅವರಿಗೆ ಆ ಗೌರವ ಇದೆ ಅಂತ ಕೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ನಾನು ನಿಮ್ಮಲ್ಲಿ ಕೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ, ಶಿಡ್ಲಘಟ್ಟ ಈ ಭಾಗ ಮಿಲ್ಕ್ ಮತ್ತೆ ಸಿಲ್ಕ್ ಅಲ್ವಾ? ಮಿಲ್ಕ್ ಮತ್ತೆ ಸಿಲ್ಕ್ಗೆ ಇಡೀ ದೇಶದಲ್ಲಿ ದೊಡ್ಡ ಹೆಸರಿರುವಂತಹ ಒಂದು ಆ ಕ್ಷೇತ್ರ ಅಂತ ಹೇಳಿದ್ರೆ ನಮ್ಮ ಶಾಸಕ ರವಿಕುಮಾರ್ ಕ್ಷೇತ್ರವಾದಂತಹ ಶಿಡ್ಲಘಟ್ಟ ಅಂತ ನಾನು ಕೇಳಿದ್ದೇನೆ. ಸ್ವಾಮಿ, ರೇಷ್ಮೆ ಬೆಳೆಗಾರರ ಪರಿಸ್ಥಿತಿ ಏನಾಗಿದೆ ಇವತ್ತು? ರೇಷ್ಮೆ ಬೆಳೆಗಾರರ ಪರಿಸ್ಥಿತಿ ಏನಾಗಿದೆ? ರಾಜ್ಯ ಸರ್ಕಾರ ಸಹಕಾರಕ್ಕೆ ಬರ್ತಾ ಇದೆ ನಿಮಗೆ. ಒಂದು ಕಡೆ ಮಳೆ ಇಲ್ಲ, ರೇಷ್ಮೆ ಬೇಕಾದಂತ ಆ ಸೊಪ್ಪು ಅದನ್ನು ಬೆಳೀಲಿಕ್ಕೆ ಆಗ್ತಾ ಇಲ್ಲ. ಇನ್ನೊಂದು ರೇಷ್ಮೆಯ ಸ್ಥಿರವಾದಂತ.
ಆ ರೇಷ್ಮೆ ಮಾರುಕಟ್ಟೆಯನ್ನು ಮಾಡಲಿಕ್ಕೆ ಇವರಿಗೆ ಯೋಗ್ಯತೆ ಇಲ್ಲದಂತಹ ಸರ್ಕಾರ ಇವತ್ತು ಮತ್ತೆ ಮಾತಾಡುವಂತ ಕೆಲಸ ಕಾರ್ಯಗಳನ್ನು ಮಾಡ್ತಾ ಇದ್ದಾರೆ. ಸಿದ್ದರಾಮಯ್ಯರ ಕುರ್ಚಿ, ಡಿ ಕೆ ಶಿವಕುಮಾರರ ಕುರ್ಚಿ ಈಗಾಗಲೇ ಅದು ಮೂರು ಕಾಲು, ನಾಲ್ಕು ಕಾಲಿಂದ ಮೂರು ಕಾಲಿಗೆ ಬಂದಿದೆ. ಈ ಚುನಾವಣೆ ನಂತರ ಕುರ್ಚಿ ಡಮಾರಾಗಿ ಬೀಳುವಂತ ಎಲ್ಲಾ ಸಂದರ್ಭಗಳು ಬರ್ತದೆ ಅಂತ ಹೇಳುವಂತ ಮಾತನ್ನು ಹೇಳಲಿಕ್ಕೆ.